ಅಂತ.
ರಾಜ್ಕುಮಾರ್ ಅಂತನಾ?
ಹಾ
ಏನು ನರಸಿಂಹ ಅವರ ಹೆಸರಿಕೊಂಡ್ಬಿಟ್ಟಿದ್ದೀರಾ ಸರ್. ಇವತ್ತು ಅಂದ್ರೆ ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯತಿಯ ಒಂದು ಎಲೆಕ್ಷನ್ ನಡೀತಾ ಇದೆ.
ಹಾ
ಅಂದ್ರೆ ಇದು ಮೊದಲನೇ ಬಾರಿ ಎಂದು ಎಲೆಕ್ಷನ್ ಅಂತಲೂ ಕೂಡ ಹೇಳಬಹುದು ಈ ಒಂದು ಪಟ್ಟಣ ಪಂಚಾಯತಿಗೆ. ಹೇಗ್ ಅನಿಸ್ತಾ ಇದೆ ಪಟ್ಟಣ ಪಂಚಾಯತಿ ಆಗಿರೋದು, ಮೊದಲನೇ ಸಲ ಎಲೆಕ್ಷನ್ ಆಗಿರೋದು?
ಏನಿಲ್ಲ, ಮಾಮೂಲಿ ಎಲೆಕ್ಷನ್ ನಡೀತಾ ಇದೆ. ಬಟ್ ಪಟ್ಟಣ ಪಂಚಾಯತಿ ಆದ್ಮೇಲೆ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗುತ್ತೆ. ನಾನು ಮಾಜಿ ಕೌನ್ಸಿಲರ್, ನಮ್ಮ ಫಾದರು ಫ್ರೀಡಮ್ ಫೈಟ್ರು, ನಲವತ್ತೈದು ವರ್ಷ ಅವ್ರ ಕೌನ್ಸಿಲರು, ನಾನು ಎರಡು ಸರಿ ಕೌನ್ಸಿಲರು.
ಕೌನ್ಸಿಲರ್ ಹ್ಮ್ ಹ್ಮ್
ಹಿಂಗಾಗಿ ಈ ನಾನು ಬೇರೆ ಯಾವ ವಿಚಾರನೂ ಮಾತಾಡೋಕೆ ಇಷ್ಟಪಡೋದಿಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ, ನಡೆಯುತ್ತೆ, ನಡಿ ನಡಿಬೋದು, ಮುಂದಿನ ನಡೆಯುತ್ತೆ ಅಷ್ಟೇನೆ ನಡೆಯುತ್ತೆ.
ನಡೀತಾ ಇದೆ, ನಡೀಬಹುದು.
ಯಾಕೆಂತಂದ್ರೆ ಪಟ್ಟಣ ಪಂಚಾಯತಿ ಅಂದ್ರೆ ಅನುದಾನ ಜಾಸ್ತಿ ಬರುತ್ತೆ. ಆಮೇಲೆ ನಮ್ದು ವರ್ಗ ಒಂದರಲ್ಲಿ ಅವಾಗ ಬಹಳ ಕಮ್ಮಿ ಇತ್ತು ಅಮೌಂಟು, ಈಗ ಒಂದು ಕೋಟಿ ಲೆವೆಲ್ ಬರ್ತಾ ಇದೆ ಪಂಚಾಯತ್ಗೆ. ಆಮೇಲೆ ಅನುದಾನ ಬರುತ್ತಲ್ಲ, ರಾಜ್ಯದ ಅನುದಾನ ಬರುತ್ತೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಡಿ ಸಿ ಅವ್ರ ಕಂಟ್ರೋಲ್ ಇರುತ್ತೆ, ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಹಂಗಾಗಿ ನಡೀ ನಡಿ
ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಅಂದ್ರೆ ಒಂದು ಎಷ್ಟು ಮತಕ್ಷೇತ್ರಗಳಲ್ಲಿ ಎಲೆಕ್ಷನ್ ಆಗ್ತಾ ಇದೆ ಸರ್ ಇಲ್ಲಿ?
ಹನ್ನೊಂದು.
ಹನ್ನೊಂದು ಹನ್ನೊಂದು ನಡೀತಾ ಇದೆ.
ಹಾ
ಅಂದ್ರೆ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತಾ?
ಅಲ್ಲ, ಎಲೆಕ್ಷನ್ಗೆ ಎಲ್ಲರೂ ನಾವು ಗೆಲ್ತೀವಿ ಅಂತಾನೆ ಇಲ್ಲದು ಅಲ್ವಾ?
ಹಾ,
ಅಪ್ಪ ನಮ್ಗೆ ಯಾರು ಯಾರು ಮತ ಕೊಡ್ತಾರೆ, ಯಾರು ಚೆನ್ನಾಗಿ ಓಡಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇನೆ.
ಡಿಪೆಂಡ್ ಆಗುತ್ತೆ.
ಅದೇ ಹಾಗಾಗಿ ಆದಷ್ಟು ಯಾರು ಸಾರ್ವಜನಿಕ ಸೇವೆ, ಇಲ್ಲಿ ಕೆಲವರಿಗೆ ಪಕ್ಷ ಮುಖ್ಯ ಬರುತ್ತೆ, ಇಲ್ಲಿ ಕೆಲವರು ವ್ಯಕ್ತಿಗೆ ಮುಖ್ಯ ಬರ್ತಾರೆ, ವ್ಯಕ್ತಿಗಳ ಮೇಲೆ ಎಲೆಕ್ಷನ್ ಆಗುತ್ತೆ, ಪಕ್ಷದ ಮೇಲೆ ಎಲೆಕ್ಷನ್. ಹಾಗಾಗಿ ಸಾರ್ವಜನಿಕವಾಗಿ ನಾವು ನಾವ್ ಹೇಳೋದಾದಾಗ ಯಾರು ಚೆನ್ನಾಗಿ ಕೆಲಸ ಮಾಡಿರುತ್ತೆ ಅವ್ರಿಗೆ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಜಾಸ್ತಿ ಇರುತ್ತೆ, ಆ ತೊಂದರೆ ಇಲ್ಲ. ಯಾಕೆಂದ್ರೆ ನಾನು <laughs> ಎಲ್ಲಾದ್ರೂ ಬಿಡಿಸಿ ಬಿಡಿಸಿ ಹೇಳ್ಬಾರ್ದು, ಯಾಕೆಂದ್ರೆ ನಾನು ಒಂದು ಇದರಲ್ಲಿದ್ದೇನೆ.
ಅಂದ್ರೆ ಸರ್ ಈಗ ಅಜ್ಜಂಪುರ ಕ್ಷೇತ್ರದಲ್ಲಿ ಎಷ್ಟು ಒಂದು ಡಿವೈಡ್ ಆಗಿದೆ ಈಗ?
ಹನ್ನೊಂದು ಹನ್ನೊಂದಾಗಿದೆ. ಆಮೇಲೆ ಈ ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ಈ ಮಾನ್ಸೂನ್ ಅಲ್ಲಿ ಆಕ್ಚುಲಿ ಎಲೆಕ್ಷನ್ ಮಾಡಬಾರ್ದಾಗಿತ್ತು ಅಲ್ವಾ?
ಹ್ಮ್ ಹ್ಮ್ ಯಾಕಂದ್ರೆ ಆಲ್ದಷ್ಟು ಕೂಡ ಈಗ ಮಳೆಗಾಲ ಬೇರೆ ಬರ್ತಾ ಇದೆ ಈಗ.
ಆಮೇಲೆ ಈ ವೋಟರ್ ಲಿಸ್ಟ್ ಅಲ್ಲಿ ಎಲ್ಲ ಹಾ ಹೌದು, ಅಲ್ಲ ಮಳೆಗಾಲದಲ್ಲಿ ಯಾರಾದ್ರೂ ಎಲೆಕ್ಷನ್ ಮಾಡ್ತಾರಾ?
ಹಾ ಹಾ
ಆಮೇಲೆ ಎಲೆಕ್ಷನ್ ಈಗ ನನ್ಗೆ ಏನು ಅನ್ಸುತ್ತೆ ಅಂತಂದ್ರೆ, ಈ ಮಾನ್ಸೂನ್ ಅಲ್ಲಿ ಎಲೆಕ್ಷನ್ ಆಗಬಾರ್ದಾಯ್ತು ಒಂದು. ಎರಡನೇದು ಏನ್ ಗೊತ್ತಾ, ಮೇನ್ ಈ ವೋಟರ್ ಲಿಸ್ಟ್ಗಳೇ ಡಿಫ್ರೆನ್ಸ್ ಇದೆ. ಒಂದ್ ಕಡೆ ನಾನೂರ ಐವತ್ತು, ಒಂದ್ ಕಡೆ ಐನೂರು, ಇನ್ನೊಂದ್ ಕಡೆ ಸಾವಿರದ. ಎಲ್ಲಿಂದ ಮಾಡಕ್ ಹೋಗೋಣ ಈಗ? ನಾನು ನಾನು ಎಲೆಕ್ಷನ್ ಮಾಡ್ಬೇಕು ಸಾವಿರದ ಆರ್ನೂರಕ್ಕೆ ಅಂತಂದ್ರೆ ಅಬ್ಬಬ್ಬ, ಆ ದುಡ್ಡಿಂದ ಹೇಳ್ಬಾರ್ದು, ದುಡ್ಡಿಂದ ಹೇಳಿದ್ರೆ ಮತ್ತೆ ನೀವು ಅದನ್ನು ಡಿಸ್ಪ್ಲೇ ಮಾಡ್ತೀರಾ. ಎಷ್ಟು ದುಡ್ಡು ಎಂಡಲ್ಲಿ ಎಲೆಕ್ಷನ್ ಆಗೋದೇ ಇಲ್ಲ. ನಾನು ಏನೇ ಕೆಲಸ ಮಾಡಿದ್ದೀನಿ, ಏನೇ ಮಾಡಿದ್ದೀನಿ ಅಂದ್ರು ಅವ್ರು ಹೇಳೋದು ಏನಂತಾರೆ, ಹಣ ತಂದಿದೀಯಾ ಅಂತಾರೆ. ಎಷ್ಟೇ ಇದು ಸರ್, ನಿಮಗೆಲ್ಲದೂ ಗೊತ್ತಿರುತ್ತಿಲ್ಲ ಅಲ್ಲ ಎಲೆಕ್ಷನ್ ಏನು, what is of election ಹಂಗೇನೆ. ಆದ್ರೆ ಎಲೆಕ್ಷನ್ ಬಿಗಿ ಆಗ್ತದೆ, ಬಟ್ ನಮ್ಮಲ್ಲಿ ಯಾವ್ದು ಜಗಳ ಬಗಳ ಆಗೋದಿಲ್ಲ, ಎಲ್ಲರೂ ಹೊಂದಾಣಿಕೆ. ಎಲೆಕ್ಷನ್ ಆದ್ಮೇಲೆ ಎಲ್ಲರೂ ಒಂದೇನೆ
ಅದೇ ಸರ್, ಎಷ್ಟು ಜನಸಂಖ್ಯೆ ಇದೆ?
ಸರ್. ರೌಂಡ್ ಅಬೌಟ್ ಒಂದು ಹದಿನೈದು ಸಾವಿರದ ಮೇಲೆ ಇದೆ ಜನಸಂಖ್ಯೆ.
ಹದಿನೈದು ಸಾವಿರ ಜನಸಂಖ್ಯೆ.
ವೋಟರ್ ಲಿಸ್ಟ್ ವೋಟ್ರೆ ಹನ್ನೊಂದು ಸಾವಿರ ಏನೋ ಇದೆ ಅಂತಾರೆ ಹಂಗೆ ಓಟದ್ದು ಟೋಟಲಿ ಹನ್ನೊಂದು ಸಾವಿರ.
ಒಟ್ಟು ಹನ್ನೊಂದು ಕ್ಷೇತ್ರಕ್ಕೆ ಹನ್ನೊಂದು ಸಾವಿರ ಒಂದು.
ಓ ಹನ್ನೊಂದು ಸಾವಿರಕ್ಕೆ ನಾನ್ನೂರ ಐವತ್ತು ಒಂದ್ ಕಡೆ, ಐನೂರು ಒಂದ್ ಕಡೆ, ಸಾವಿರದ ಅದು ಮಾಡಿರೋರ್ಗೂ ಅವ್ರು ಪುಣ್ಯಾತ್ಮರು. ಅವ್ರು ಯಾರು ಮಾಡಿದ್ರು, ಎಲೆಕ್ಷನ್ ಕಮಿಷನ್ಸ್ ನೋಡಿದ್ರು, ಇದು ನೋಡಿದ್ರು, ಒಂದಕ್ಕೂ ಅದು ಕ್ಲಾರಿಟಿನೇ ಇಲ್ಲ ಅಲ್ವಾ? ನಾನು ಹೇಳೋದು ಯಾವುದೇ ಆದ್ರೂ ನಾವು ಮಾಡ್ಬೇಕಾದ್ರೆ ಒಂದು ನಿಘಂಟಾಗಿರ್ಬೇಕಲ್ವಾ? ಅದಕ್ಕೆ ಹೇಳಿದ್ದು ಚೆನ್ನಾಗಿ ನಡೆಯುತ್ತೆ.
Okay sir.
ಹಾ.